AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ಹೇಳಿ ಮಡಿಕೇರಿಯ ಕೆ ಜಯಲಕ್ಷ್ಮಿ ಅವರಿಂದ ಸಣ್ಣ ಕಥೆ ಬಾಂಧವ್ಯದ ಬೇರು.
ಮುರಿದು ಬಿದ್ದ ಕಿಟಕಿಯಂಚಿನಿಂದ ಹೊರಗೆ ದೃಷ್ಟಿ ಹರಿಸಿ ಆಕಾಶವನ್ನು ನೋಡಿದೆ. ಆಗಸದುದ್ದಗಲಕ್ಕೂ ಚಿತ್ತಾರ ಬಿಡಿಸಿದಂತಿದ್ದ ತಾರೆಗಳು ಬಾನಂಗಳವನ್ನು ರಂಗುಗೊಳಿಸಿ ನಗುತ್ತಿದ್ದವು. ಹೊತ್ತು ಮೂಡಲು 2 ತಾಸಾದರೂ ಬೇಕು. ಇದ್ದ ಒಂದು ಬೀದಿ ದೀಪ ಕೂಡ ವಿರಾಮ ಪಡೆದುಕೊಂಡು ಅದೆಷ್ಟೋ ದಿನಗಳಾದ್ದರಿಂದ ಮನೆಯ ಹೊರ ವಾತಾವರಣ ಕತ್ತಲನ್ನೇ ಹೊದ್ದು ಮಲಗಿತ್ತು. ಇನ್ನೊಂದು ತಾಸು ನಿದ್ದೆ ಮಾಡಿಬಿಡೋಣ ಎಂದು ಎಡಕ್ಕೊಮ್ಮೆ ಬಲಕ್ಕೊಮ್ಮೆ ಮಗ್ಗುಲು ಬದಲಾಯಿಸಿ ನೋಡಿದೆ. ನಿದ್ದೆ ಬರಲಿಲ್ಲ. ನಿದ್ದೆ ಬಂದರೆ ಎಲ್ಲವನ್ನೂ ಮರೆಸುತ್ತದೆ, ಬಾರದೇ ಹೋದರೆ ಎಲ್ಲವನ್ನೂ ನೆನಪಿಸುತ್ತದೆ ಎನ್ನುತ್ತಾರಲ್ಲ, ಹಾಗಾಯಿತು ನೋಡಿ ನನ್ನ ಪಾಡು. ಹಾಗೆ ಬಿದ್ದುಕೊಂಡೇ ಗತ ನೆನಪುಗಳನ್ನು ಮೆಲುಕು ಹಾಕತೊಡಗಿದೆ. ಹೇಗಿತ್ತು ನನ್ನ ಬಾಲ್ಯ. ನಾನು ಮತ್ತು ನನ್ನ ಅಣ್ಣ ಸಂತೋಷ್ ಇಬ್ಬರು ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೆವು. ನಾನು ಹೈಸ್ಕೂಲ್ ಸೇರುವ ಮುನ್ನವೇ ನಮ್ಮಕ್ಕ SSLC ಮುಗಿಸಿ ಅಲ್ಲೇ ಇದ್ದ ಕಾಲೇಜು ಸೇರಿಕೊಂಡಿದ್ದಳು. ಅಪ್ಪನಿಗೆ ಸರ್ಕಾರಿ ಕೆಲಸ. 3 ಮಕ್ಕಳನ್ನು ಚೆನ್ನಾಗಿ ಓದಿಸಿ ಸರ್ಕಾರಿ ಉದ್ಯೋಗಕ್ಕೇ ಸೇರಿಸಬೇಕು ಎಂಬುದು ಅಪ್ಪನ ಬಯಕೆಯಾಗಿತ್ತು. ಆದರೆ ಓದಿನಲ್ಲಿ ಜಾಣೆಯಾಗಿದ್ದ ನನ್ನಕ್ಕ ಸುಧಾ ನೋಡಲು ಬಹಳ ಚಂದವಿದ್ದುದರಿಂದ ಪದವಿ ಮುಗಿಸುವ ಮುನ್ನವೇ ಸಂಬಂಧಗಳು ಬರತೊಡಗಿದವು. ಓದಿಗೇ ಹೆಚ್ಚಿನ ಆದ್ಯತೆ ಕೊಡುತ್ತಿದ್ದ ನನ್ನ ಅಪ್ಪ ಇಷ್ಟು ಬೇಗ ಕನ್ಯಾದಾನ ಮಾಡುವುದಿಲ್ಲ ಎಂದು ಬಂದಂತಹ ವರರಿಗೆ ಹೇಳಿದ್ದರೂ ಕೂಡ ಬ್ಯಾಂಕ್ ಉದ್ಯೋಗಿ ಸುಧಾಕರನ ಕೋರಿಕೆಯನ್ನು ಅವರಿಗೆ ಅಲ್ಲಗಳೆಯಲಾಗಲಿಲ್ಲ. ಅಕ್ಕನ ಒಪ್ಪಿಗೆ ಮತ್ತು ಅಮ್ಮನ ಸಮ್ಮತಿಯೊಂದಿಗೆ ಸುಧಾ ಸುಧಾಕರ್ ಮದುವೆ ಅದ್ಧೂರಿಯಾಗಿಯೇ ನೆರವೇರಿತು. ಆಗ ನಾನು 9ನೇ ತರಗತಿಯಲ್ಲಿದ್ದೆ. ಅಣ್ಣ ಉನ್ನತ ಶ್ರೇಣಿಯೊಂದಿಗೆ 10ನೇ ತರಗತಿ ಪಾಸಾಗಿ ಕಾಲೇಜು ಸೇರಿದ್ದ. ಅಪ್ಪ ಅಮ್ಮ ಇಬ್ಬರೂ ನಮ್ಮ ಓದಿಗೆ ತುಂಬ ಪ್ರೋತ್ಸಾಹ ಕೊಡುತ್ತಿದ್ದರು. ಅಷ್ಟೇನೂ ಓದಿಲ್ಲದ ನನ್ನ ಅಮ್ಮ ನಿಧಾನಗತಿಯಲ್ಲಿ ಓದುತ್ತಿದ್ದ ನನ್ನ ಪಕ್ಕದಲ್ಲಿಯೇ ಕುಳಿತುಕೊಂಡು ಕಲಿಕೆಗೆ ಪ್ರೇರಣೆ ನೀಡುತ್ತಿದ್ದಳು. ಅಣ್ಣನಿಗಿಂತ ನನಗೇ ಹೆಚ್ಚಿನ ಕಾಳಜಿ ತೋರ್ತಾ ಇದ್ಲು. ಆದರೇನು, ವಿದ್ಯಾದೇವಿ ಒಲಿದರಲ್ಲವೇ ಕಲಿಯುವುದು. ಅಕ್ಕ ಅಣ್ಣನಿಗೆ ಒಲಿದ ವಿದ್ಯಾ ಸರಸ್ವತಿ ನನಗೆ ಒಲಿಯಲಿಲ್ಲ. ಏನೇ ಮಾಡಿದರೂ 10ನೇ ತರಗತಿ ಪಾಸಾಗಲಿಲ್ಲ ನಾನು. ಯಾರೆಷ್ಟೇ ಹೇಳಿದರೂ ಮರು ಪರೀಕ್ಷೆಗೆ ಕೂಡ ನಾನು ಕಟ್ಟಲಿಲ್ಲ. ಶಾಲೆ ತೊರೆದು ಮನೆ ಸೇರಿಕೊಂಡ ನನಗೆ ಹಸು ಕರು, ಹೊಲ ಗದ್ದೆ, ಕಾಡು ಕಣಿವೆ, ಕೆರೆ ಕಾಲುವೆಗಳ ಒಡನಾಟದ ಬದುಕು ಕಣ್ಮನಸ್ಸಿಗೆ ಹಬ್ಬ ಎನಿಸಿತ್ತು. ಕಿರಿಮಗನ ತಲೆಗೆ ವಿದ್ಯೆ ಹತ್ತಲಿಲ್ಲ ಎಂದು ಅಪ್ಪ ದುಃಖ ಪಡುತ್ತಿದ್ದರೆ, ಪ್ರಕೃತಿಯೊಂದಿಗಿನ ಈ ಸುಖ ಶಾಲೆಯ ನಾಲ್ಕು ಗೋಡೆಗಳ ನಡುವೆ ಇಲ್ಲವೇ ಇಲ್ಲ ಎಂದು ನಾನು ಸುಖವಾಗಿ ಇರತೊಡಗಿದೆ. ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತುವುದು, ಅಮ್ಮ ಮಾಡಿದ ಅಡುಗೆಯನ್ನು ಉಣ್ಣುವುದು ನನಗೆ ಏನು ಅನ್ನಿಸ್ತಾ ಇರಲಿಲ್ಲ. ಶಾಲೆ ಬಿಟ್ಟ ಈ ಹುಡುಗ ಬೆಳಗಿನಿಂದ ಸಂಜೆಯ ತನಕ ಸುಮ್ಮನೆ ತಿರುಗಾಡುತ್ತಾ ಇರುತ್ತಾನೆ. ಅವನಿಗೆ ಏನಾದರೂ ದಾರಿ ತೋರಬಾರದೆ? ಅಮ್ಮ ಅಪ್ಪನಿಗೆ ಕೇಳಿದಳು. ಕಲ್ಲು ಕೂಡ ನಾನು ಡಿಗ್ರಿ ಎಂದು ಹೇಳುವ ಈ ಕಾಲದಲ್ಲಿ 10ನೇ ತರಗತಿ ಫೇಲಾದ ನಮ್ಮ ಚೇತನ್ಗೆ ನಾನು ಯಾವ ದಾರಿ ತೋರಲಿ ಹೇಳು? ಸೋಮಾರಿಯಾಗಿ ಕೆಟ್ಟ ಚಟಕ್ಕೆ ಬೀಳುವ ಬದಲು ಪಾಳು ಬಿದ್ದ ನಮ್ಮ ಹೊಲ ಗದ್ದೆಗಳನ್ನು ನೋಡಿಕೊಳ್ಳಲಿ. ಅಪ್ಪ ಮೆಲ್ಲಗೆ ವ್ಯವಸಾಯದ ಜವಾಬ್ದಾರಿಯನ್ನ ನನ್ನ ತಲೆಗೆ ಹೊರಿಸಿಬಿಟ್ಟರು. ಮೊದಮೊದಲು ಚಿಕ್ಕ ಪುಟ್ಟ ಕೆಲಸಗಳಿಗೆ ನನ್ನನ್ನು ಹಚ್ಚಿದ್ದ ಮನೆ ಮಂದಿ ಬರಬರುತ್ತಾ ಸಂಪೂರ್ಣ ಹೊಣೆಗಾರಿಕೆಯನ್ನ ನನಗೆ ವಹಿಸಿದರು. ಸಂತೋಷ್ ಓದು ಮುಗಿಸಿ ನೌಕರಿಗೆ ಸೇರಲಿ, ಕಲಿತು ಮುಂದೆ ಹೋಗಲಾಗದ ಚೇತನ್ಗೆ ಭೂಮಿ ಇರಲಿ, ಆರಂಭ ಮಾಡಿಕೊಂಡು ನಮ್ಮೊಂದಿಗೆ ಆನಂದವಾಗಿರ್ತಾನೆ ಎಂಬ ನಿರ್ಧಾರಕ್ಕೆ ಬಂದಿದ್ದ ಅಮ್ಮ ನಾನು ಮಾಡುತ್ತಿದ್ದ ಕೆಲಸಗಳನ್ನೆಲ್ಲ ಹೊಗಳುತ್ತಾ ಕೃಷಿಯತ್ತ ನನ್ನ ಮನಸ್ಸು ವಾಲುವಂತೆ ಮಾಡಿದ್ದಳು. ದಿನಗಳು ಕಳೆಯುತ್ತಾ ಕಳೆಯುತ್ತಾ ದನ ಕರು ಹೊಲ ಗದ್ದೆಗಳ ಕೆಲಸ ತ್ರಾಸದಾಯಕ ಎನಿಸತೊಡಗಿತ್ತು ನನಗೆ.
ಎಷ್ಟೊಂದು ಕೆಲಸ! ರಾಸುಗಳನ್ನು ಕೊಟ್ಟಿಗೆಯಿಂದ ಹೊರಗೆ ತಂದು ಕಟ್ಟಬೇಕು, ಸೆಗಣಿ ಬಾಚಿ ಕೊಟ್ಟಿಗೆ ಶುಚಿಗೊಳಿಸಬೇಕು. ಕರು ಬಿಟ್ಟು ಹಾಲು ಕರೆದ ಅಮ್ಮ ಕ್ಯಾನಿಗೆ ತುಂಬಿದ ಹಾಲನ್ನು ಡೈರಿಗೆ ಕೊಟ್ಟು ಬರಬೇಕು. ಇಲ್ಲಿಗೆ ಬೆಳಗಿನ ಕೆಲಸಕ್ಕೆ ಒಂದು ವಿರಾಮ. ತಿಂಡಿ ತಿಂದು ಮತ್ತೆ ದನಗಳಿಗೆ ಹುಲ್ಲು ನೀರು, ಉಫ್, ಈ ಕೆಲಸಗಳಿಗೆ ಕೊನೆಯೇ ಇಲ್ಲ. ಅಬ್ಬಾ, ರೈತರ ಬದುಕು ಎಷ್ಟು ಕಷ್ಟ! ಛೇ, ನಾನು ಓದಬೇಕಿತ್ತು. ಎಷ್ಟು ಚೆನ್ನಾಗಿತ್ತು ಶಾಲೆಗೆ ಹೋಗುತ್ತಿದ್ದ ಆ ದಿನಗಳು. ಮಧುರ ನೆನಪುಗಳ ಮೇಲುಕು ಹಾಕುತ್ತಿದ್ದವನಿಗೆ ಮತ್ತೆ ನಿದ್ದೆ ಆವರಿಸಿದ್ದು ಗೊತ್ತಾಗಲೇ ಇಲ್ಲ. ಚೇತನ್, ಚೇತನ್, ಇವತ್ತು ಹಾಲಿನ ಡೈರಿಗೆ ನನ್ನ ಬೈಕ್ ತಗೊಂಡು ಹೋಗಬೇಡ, ನಿನ್ನ ಸೈಕಲಲ್ಲೇ ಹೋಗು, ಗೊತ್ತಾಯ್ತಾ? ಅಮ್ಮ ಹೇಳಮ್ಮ ಅವನಿಗೆ, ನಾನು ಚೊಕ್ಕವಾಗಿ ಇಟ್ಟ ಬೈಕನ್ನು ಮುಟ್ಕೂಡ್ದು ಅಂತ. ಅಣ್ಣನ ದೊಡ್ಡ ದನಿ ಕೇಳಿದಾಗಲೇ ಎಚ್ಚರ ಆದದ್ದು. ಹೊದ್ದುಕೊಂಡಿದ್ದ ಚಾದರವನ್ನು ಮಡಚಿಟ್ಟು ಹೊರಗೆ ಬಂದೆ. ಅಣ್ಣ ಅಮ್ಮನೊಡನೆ ಮಾತನಾಡುತ್ತಾ ಬೈಕ್ ಒರೆಸುತ್ತಿದ್ದ. ಗೋಪಿನ ಬೇಗ ತಂದು ಹೊರಗೆ ಕಟ್ಟು, ಹಾಲು ಕರೆಯಲು ತಡವಾಗಿ ಹೋಯಿತು ಅಮ್ಮನೆಂದಾಗ ನನ್ನ ಪಾಲಿನ ಕೆಲಸಗಳೆಲ್ಲ ನನಗಾಗಿ ಕಾಯುತ್ತಿವೆ ಎಂಬ ಅರಿವು ಮೂಡಿ ನನ್ನ ದೈನಂದಿನ ಕಾಯಕದತ್ತ ಮುಖ ಮಾಡಿದೆ. ನಮ್ಮ ಸಂತೂಗೆ ಓದೋದು ತುಂಬ ಇರುತ್ತೆ, ಬಸ್ಸಿಗೆ ಕಾಯುವ ಸಮಯ ವ್ಯರ್ಥ ತಾನೇ, ಒಂದು ಬೈಕ್ ಕೊಡಿಸಿ ಎಂದು ಅಮ್ಮ ಬೇಡಿಕೆ ಇಟ್ಟ ಎರಡನೇ ವಾರದಲ್ಲಿಯೇ ಅಪ್ಪ ಬೈಕ್ ಕೊಡಿಸಿದ್ದರು. ಇದೀಗ ಓದುವ ಮಕ್ಕಳಿಗೆ ಕಿರಿಕಿರಿ ಆಗಬಾರ್ದು, ನಮ್ಮ ಸಂತೂಗೆ ಓದಿ ಬರೆಯಲು ಒಂದು ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆ ಆಗಬೇಕು. ಅಮ್ಮನ ಅಭಿಪ್ರಾಯ ಅಪ್ಪನಿಗೆ ಸರಿ ಎನಿಸಿತು. ಕಿಟಕಿ ಬಾಗಿಲುಗಳೆಲ್ಲ ಸುವ್ಯವಸ್ಥಿತವಾಗಿದ್ದ ಅಕ್ಕ ಸುಧಾಳ ರೂಮಿನಲ್ಲಿದ್ದ ವಸ್ತುಗಳನ್ನೆಲ್ಲ ಸ್ಥಳಾಂತರಗೊಳಿಸಿ ಅಲ್ಲೊಂದು ಮೇಜು, ಕುರ್ಚಿ, ಮಂಚ ಎಲ್ಲ ಅಲಂಕೃತಗೊಂಡವು. ಆಫೀಸಿಗೆ ಹೊರಡುವ ಮುನ್ನ ಅಪ್ಪ ಅಣ್ಣನ ಬಟ್ಟೆಗೂ ಇಸ್ತ್ರಿ ಮಾಡಿ ಒಪ್ಪವಾಗಿ ಇರಿಸುತ್ತಿದ್ದರು. ಅಮ್ಮ ಬೇಗನೆ ಎದ್ದು ಅಣ್ಣನಿಗೆ ಸ್ನಾನಕ್ಕೆ ನೀರು ಕಾಯಿಸಿಕೊಡುತ್ತಿದ್ದಳು. ಚೊಕ್ಕವಾಗಿ ಹೊರಟು ಬೈಕ್ ಏರಿ ಕಾಲೇಜಿಗೆ ಹೋಗುತ್ತಿದ್ದ ಅಣ್ಣನನ್ನು ನೋಡುವಾಗ ಖುಷಿಯಾಗುತ್ತಿತ್ತು. ಜೊತೆಗೆ ನಾನು ಓದಿದ್ದಿದ್ದರೆ ನನಗೂ ಇದೇ ಮರ್ಯಾದೆ ಸಿಗುತ್ತಿತ್ತಲ್ಲವೇ ಎಂಬ ಬೇಸರವೂ ಆಗುತ್ತಿತ್ತು. ಆ ಒಂದು ದಿನ ನಾನು ಮತ್ತು ಅಮ್ಮ ಊಟ ಮಾಡುತ್ತಿರಬೇಕಾದರೆ ಅಪ್ಪನ ಸಾವಿನ ಸುದ್ದಿ ಬರಸಿಡಿಲಿನಂತೆ ಬಂದೆರಗಿತು. ಹೃದಯಾಘಾತಕ್ಕೊಳಗಾಗಿ ಕಚೇರಿಯ ಕುರ್ಚಿಯಲ್ಲೇ ಅಸುನೀಗಿದ ಅಪ್ಪನ ಅಂತ್ಯ ನಮ್ಮ ಕುಟುಂಬವನ್ನು ಅನಾಥರನ್ನಾಗಿಸಿತು. ಅಪ್ಪನ ಕೆಲಸ ನಿಮ್ಮಲ್ಲಿ ಒಬ್ಬರಿಗೆ ಸಿಗುತ್ತೆ, ಯಾರಿಗೆ ಅನ್ನೋದನ್ನು ನಿರ್ಧಾರ ಮಾಡಿ. ಉಳಿದಂತೆ ಅದಕ್ಕೆ ಅವಶ್ಯವಾದ ಕೆಲಸ ಕಾರ್ಯಗಳನ್ನು ನಾನು ಮಾಡಿಕೊಡ್ತೇನೆ, ಚಿಕ್ಕಪ್ಪನ ಮಗ ದಿಗಂತ್ ಹೇಳಿದ.
ಅಕ್ಕ ಮದುವೆಯಾಗಿ ಬದುಕು ಕಟ್ಟಿಕೊಂಡಾಗಿತ್ತು. ಅಮ್ಮನಿಗೆ ಅಷ್ಟೊಂದು ವಿದ್ಯಾಭ್ಯಾಸ ಇಲ್ಲ. ಇನ್ನು ನಾನು SSLC fail. ಸಹಜವಾಗಿಯೇ ಅಣ್ಣನೇ ಆ ಹುದ್ದೆಗೆ ಸರಿ ಎಂಬ ತೀರ್ಮಾನ ಆಯಿತು. 3 ತಿಂಗಳಲ್ಲಿ ಅಣ್ಣನ ಪದವಿ ಪರೀಕ್ಷೆಯೂ ಆಯಿತು, ಅಪ್ಪನ ನೌಕರಿಯೂ ದೊರೆಯಿತು. ಬಾಲ್ಯಾವಸ್ಥೆ ಮುಗಿದು ಶಾಲೆ ತೊರೆದು ಮನೆ ಸೇರುವಷ್ಟರಲ್ಲಿ ಬದುಕಿನ ಒಂದು ಮಜಲಿನ ಅನುಭವ ಪಡೆದ ನನಗೆ ಬದುಕಿನ ಪುಟಗಳು ಇನ್ನೊಂದು ತರಹದ ಅನುಭವ ನೀಡತೊಡಗಿದವು. ಶಾಲೆಗೆ ಹೋಗುತ್ತಿದ್ದಾಗ ಪತ್ರಲೇಖನ ಕ್ರಮ ಕಲಿಸುತ್ತಾ ಅಣ್ಣನಿಗೆ ಪತ್ರ ಬರೆಯುವಾಗ ತೀರ್ಥರೂಪ ಸಮಾನರಾದ ಎಂದೇ ಸಂಬೋಧನೆ ಮಾಡಬೇಕು ಎಂದು ಟೀಚರ್ ಕಲಿಸಿಕೊಟ್ಟಿದ್ದರ ನೆನಪಾಯಿತು ನನಗೆ. ಅಪ್ಪ ನಿರ್ವಹಿಸುತ್ತಿದ್ದ ಹೊಣೆಗಾರಿಕೆಗಳನ್ನೆಲ್ಲ ಅಣ್ಣ ವಹಿಸಿಕೊಳ್ಳಲಿದ್ದಾನೆ ಎಂದು ಒಂದು ರೀತಿಯ ಸುರಕ್ಷತಾ ಭಾವ ನನ್ನಲ್ಲಿ ಮೂಡಿತು. ಅಪ್ಪನ ಅಗಲುವಿಕೆಯ ನೋವನ್ನು ನುಂಗಿಕೊಳ್ಳುತ್ತಾ ಅಮ್ಮ ಅಣ್ಣ ಹಾಗೂ ನನ್ನೊಡನೆ ಹೊಸ ಬದುಕು ಸಾಗಿಸತೊಡಗಿದಳು. ಹಣ ಮತ್ತು ಅಧಿಕಾರ ಇವೆರಡೂ ಬಂದಾಗ ಮನುಷ್ಯನ ವ್ಯಕ್ತಿತ್ವದಲ್ಲಿ ಅದೇನೋ ಬದಲಾವಣೆ ಆಗ್ತದೆ ಎಂದು ಕೇಳಿದ್ದೇನಾದರೂ ಆ ಮಾತು ನನ್ನ ಮಗ್ಗುಲಿಗೇ ಅನ್ವಯವಾದೀತು ಎಂದು ನಾನಂದುಕೊಂಡಿರಲಿಲ್ಲ. ಅಣ್ಣ ನನಗೆ ಕೆಲಸಗಳನ್ನು ಒಪ್ಪಿಸುವಾಗ ಹೇಳುವ ಮಾತುಗಳು ಇದೀಗ ಮಮತೆಯ ದನಿಗಳಿಗೆ ಬದಲಾಗಿ ಅಧಿಕಾರವಾಣಿಗಳಾಗಿ ಬರುತ್ತಿರುವುದು ನನಗೆ ಸ್ಪಷ್ಟವಾಗಿ ಅರಿವಾಗುತ್ತಿದೆ. ಎಷ್ಟೇ ಚೊಕ್ಕವಾಗಿ ಅಮ್ಮ ಅಡುಗೆ ಮಾಡಿದರೂ ಅಣ್ಣ ಅಮ್ಮನ ಮೇಲೆ ರೇಗಾಡುವಾಗ ಅಮ್ಮನ ಕಣ್ಣಂಚುಗಳಲ್ಲಿ ನೀರು ಜಿನುಗುತ್ತದೆ. ಅದನ್ನು ನಾನೂ ಗಮನಿಸಿದ್ದೇನೆ. ಆಕೆಗೆ ಭಯ ಮತ್ತು ಅಸಹಾಯಕತೆಯ ನೋವಿದೆ. ಇಷ್ಟಾದರೂ ಅಣ್ಣ ಮನೆಗೆ ಬೇಕಾಗಿದ್ದ ವಸ್ತುಗಳನ್ನು ತರುತ್ತಿದ್ದ. ಹೊಲ ಗದ್ದೆಗಳ ಬಗ್ಗೆ ಆಸಕ್ತಿ ತೋರದಿದ್ದರೂ ಬಿತ್ತನೆ ಬೀಜ, ಗೊಬ್ಬರ ಇತ್ಯಾದಿಗಳನ್ನು ತಂದುಕೊಡುತ್ತಿದ್ದ. ಅಂತೆಯೇ ಅದರಿಂದ ಬರುವ ಆದಾಯದ ಲೆಕ್ಕಾಚಾರ ಹಾಕುತ್ತಿದ್ದ. ಡಯಾನ ಅಣ್ಣನ ಕಚೇರಿಯಲ್ಲೇ ಕೆಲಸ ಮಾಡುವ ಹುಡುಗಿ. ಆಕೆ ಅಣ್ಣನಿಗೆ ಒಲಿದು ಬಂದ ದಿನದಿಂದ ಅಣ್ಣ ನಮ್ಮತ್ತ ನಿರ್ಲಕ್ಷ್ಯದ ಭಾವ ತೋರಲಾರಂಭಿಸಿದ. ಅಮ್ಮ, ನಮ್ಮ ಕಚೇರಿ ಪಕ್ಕದಲ್ಲಿ ಒಂದು ಸೈಟ್ ಮಾರಾಟಕ್ಕೆ ಇದೆ. ನೀನು ಮನಸ್ಸು ಮಾಡಿದರೆ ನಾವು ಅದನ್ನು ಕೊಂಡುಕೊಳ್ಳಬಹುದು. ಅಣ್ಣ ಒಂದು ದಿನ ಪೀಠಿಕೆ ಹಾಕಿದ. ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಅರ್ಥವಾಗದ ಅಮ್ಮ ಅಣ್ಣನ ಮುಖ ನೋಡಿದಳು.
ತಾವರೆಕೆರೆಯ ಬಳಿ ನಮ್ಮ ತುಂಡು ಜಮೀನು ಇದೆಯಲ್ಲ, ಅದನ್ನು ಮಾರಿದರೆ ಪಟ್ಟಣದ ಸೈಟ್ ಖರೀದಿಸಬಹುದು, ಏನಂತೀರಾ? ಮನದಲ್ಲಿಯೇ ಏನೋ ಲೆಕ್ಕಾಚಾರ ಹಾಕಿಕೊಂಡ ಅಮ್ಮ ಒಮ್ಮೆ ನನ್ನ ಮುಖ ನೋಡಿ ಬಳಿಕ ಅಣ್ಣನಿಗೆ, ನೀನು ಓದಿದವನು, ಉದ್ಯೋಗ ಮಾಡುತ್ತಿರುವವನು, ಮನೆಗೆ ಒಳಿತಾಗುವ ಯೋಚನೆಯನ್ನೇ ಮಾಡುವವನು, ಆದ ಕಾರಣ ನಿನ್ನ ಯೋಚನೆಯಂತೆ ಆಗಲಿ ಮಗ ಎಂದು ಬಿಟ್ಟಳು. ತದನಂತರ 3-4 ಸಲ ಅಣ್ಣ ಅಮ್ಮನನ್ನು ಪಟ್ಟಣಕ್ಕೆ ಕರೆದುಕೊಂಡು ಹೋಗಿದ್ದ. ಅದೊಂದು ದಿನ ಮನೆಗೆ ಬಂದಿದ್ದ ಅಕ್ಕ ಸುಧಾ, ಚೇತು, ಅತ್ತಿಗೆ ಬಂದ ಮೇಲೆ ನಿನ್ನಣ್ಣ ತುಂಬ ಬದಲಾಗಿದ್ದಾನೆ ಅಲ್ಲವಾ? ಜಮೀನು ಮಾರಿ ಬಂದ ಹಣವನ್ನೆಲ್ಲ ತೆತ್ತು ಖರೀದಿಸಿದ ಸೈಟನ್ನು ಅವನ ಹೆಸರಿಗೆ ಬರೆಸಿಕೊಂಡಿದ್ದಾನಂತೆ. ಚೇತು, ಕಿರಿ ತಮ್ಮನ ಮೇಲಿನ ಮಮತೆಯಿಂದ ಅಕ್ಕ ಮಾತು ಮುಂದುವರಿಸಿದಳು. ಸಂಪತ್ತಿನ ಆಸೆಗೆ ಬಿದ್ದ ಮನುಷ್ಯ ಸಂಬಂಧಗಳನ್ನು ಮೆಟ್ಟಿ ನಿಲ್ಲುತ್ತಾನಂತೆ. ಇನ್ನು ನಾಳೆ ಸಂತು ಬಂದು ಈ ಆಸ್ತಿಯಲ್ಲಿಯೂ ಪಾಲು ಕೇಳಿದರೆ? ಸಂತು ನನ್ನ ಮಗ, ಹಾಗೆಲ್ಲ ಮಾಡುವವನಲ್ಲ. ತಮ್ಮನ ಮೇಲೆ ಅವನಿಗೆ ಪ್ರೀತಿ ಇಲ್ಲವೇ? ಹಾಗೆಲ್ಲ ಯೋಚಿಸಬಾರ್ದು ಮಗಳೇ. ಅಮ್ಮ ನಡುವೆ ಬಂದು ಅಕ್ಕನ ಮಾತಿಗೆ ವಿರಾಮ ಹಾಕಿದ್ಲು. ಸ್ವಲ್ಪ ಸಮಯದಲ್ಲಿಯೇ ಅಣ್ಣ ಪಟ್ಟಣದ ಸೈಟ್ನಲ್ಲಿ ಮನೆ ಕಟ್ಟಿದ. ಅಲ್ಲಿ ಅಣ್ಣ ಅತ್ತಿಗೆ ವಾಸ ಮಾಡತೊಡಗಿದರು. ಇಲ್ಲಿಗೆ ಮನಸ್ಸಿನಿಂದ ದೂರ ಆಗುತ್ತಾ ಬರುತ್ತಿದ್ದ ಅಣ್ಣ ಮನೆಯಿಂದಲೂ ದೂರಾದ. ಇಷ್ಟೇ ಆಗಿದ್ದಿದ್ದರೆ ಹೊಲ ಗದ್ದೆಗಳಲ್ಲಿ ದುಡಿಯುತ್ತಾ ಅಮ್ಮ ನಾನು ಜೀವನ ನಡೆಸಿಕೊಂಡು ನೆಮ್ಮದಿಯಿಂದ ಇರಬಹುದಿತ್ತು. ಆದರೆ ಹಾಗಾಗಲಿಲ್ಲ. ಅದೊಂದು ದಿನ ಭೂಮಾಪಕರ ಜೊತೆಗೆ ಬಂದ ಅಣ್ಣ, ಆಸ್ತಿ ಪಾಲು ಮಾಡುವ ಎಂದ. ಅಮ್ಮ ಹೌಹಾರಿದಳು. ಅಕ್ಕ ಆಡಿದ ಮಾತು ನನಗೀಗ ನೆನಪಾಯಿತು. ಬಾಂಧವ್ಯದ ಬೇರು ಸಂಪತ್ತಿನಲ್ಲಿದೆ ಎಂದರಿಯದ, ಒಂದು ಪದವಿಯನ್ನೂ ಪಡೆಯದ ನನಗೆ ಆ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಎಂದು ತೋಚಲಿಲ್ಲ. ಮನದೊಳಗೆ ಏನು ಭಾವವಿತ್ತೋ ಅಮ್ಮನಿಗೆ, ನಿನ್ನ ಇಷ್ಟದಂತೆ ಆಗಲಿ ಎಂದು ಅಣ್ಣನಿಗೆ ಹೇಳಿದಳು. ಮೌನವಾಗಿದ್ದ ನನ್ನನ್ನು ನೋಡಿ, ನೀನು ಪದವಿ ಓದದೇ ಇದ್ದದ್ದು ಒಳ್ಳೆಯದಾಯಿತು ಮಗ ಎಂದಳು ಪ್ರೀತಿಯಿಂದ. ಹಸಿರು ಚಾದರ ಹೊದ್ದು ಮಲಗಿದ್ದ ಭತ್ತದ ಗದ್ದೆ ನನ್ನನ್ನು ನೋಡಿ ನಗುತ್ತಿತ್ತು.
ಇದುವರೆಗೆ ಮಡಿಕೇರಿಯ ಕೆ.ಜಯಲಕ್ಷ್ಮಿ ಅವರಿಂದ ಬಾಂಧವ್ಯದ ಬೇರು ಸಣ್ಣ ಕತೆ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.